ಸರ್ ತುಂಬಾ ನಿದ್ದೆ ಜಾಸ್ತಿ ಬರ್ತಾ ಇದೆ, ಸ್ಟಾರ್ಟ್ ಎಕ್ಸರ್ಸೈಸ್. ಸರ್ ಫೋಕಸ್ ಆಗ್ತಾ ಇಲ್ಲ, ಸ್ಟಾರ್ಟ್ ಎಕ್ಸರ್ಸೈಸ್. ಓದಕ್ ಆಗ್ತಾ ಇಲ್ಲ, ಸ್ಟಾರ್ಟ್ ಎಕ್ಸರ್ಸೈಸ್. ಎಕ್ಸರ್ಸೈಸ್ ಮಾಡೋದ್ರಿಂದ ಹಿಂಗಾಗ್ತಾ ಬರತ್ ಮೈಂಡ್, ಹಿಂಗಾಗಲ್ಲ. ಏನ್ ಎಕ್ಸರ್ಸೈಸ್? ಸಿಂಪಲ್ ನೋಡ್ರಿ, ಇಷ್ಟೇ. ನಿಂತ್ಕೋತೀರಿ, ಹಿಂಗ ಅಂತೀರಾ, ಇದೊಂದ್ ಇಪ್ಪತ್ ಸರಿ ಅಂತೀರಾ, ಇದೊಂದ್ ಇಪ್ಪತ್ ಸರಿ ಅಂತೀರಾ. ಎಕ್ಸರ್ಸೈಸ್ ಮಾಡೋದ್ ದೊಡ್ಡ ಜಾಗ ಬೇಕಿಲ್ಲ. ನಿಮ್ ಪಿ ಜಿ ಒಳಗಡೆ ಆರು ಮೂರು ಜಾಗ ಇದ್ರೆ ಸಾಕು. ನೀವು ಆರು ಮೂರು ಜಾಗ ಅಂದ್ರೆ ಎಲ್ಲಿಗೆ ಹೋಗ್ತೀರಿ? ಸೀದಾ ಅಲ್ಲೋಗ್ಬಿಡ್ತೀರಿ. ಇಷ್ಟೇ. ಈಗ ನಮ್ದು ಬೆಂಗಳೂರಲ್ಲೆಲ್ಲ ನಾವೇನ್ ರಾಯಲ್ಸ್, ಕಾಮನ್ ಮ್ಯಾನ್, ಸಣ್ಣ ಸಣ್ಣ ರೂಮು, ಇಷ್ಟು ಜಾಗದಲ್ಲಿ ವರ್ಕೌಟ್ ಸ್ಟಾರ್ಟ್ ಆಗತ್ತೆ. ಹಿಂಗಿಂಗ್ ಅನ್ನಕ್ ಸ್ಟಾರ್ಟ್ ಮಾಡ್ತೀವಿ. ಇದು ಒಂದ್ ಇಪ್ಪತ್ ಸರಿ ಅಂದ್ಮೇಲೆ ಇದು ಪೇನ್ ಬಂದಂಗ ಅನ್ಸುತ್ತೆ, ಇದು ಪೇನ್ ಬರ್ಬೇಕಿದು ಬಂದ್ಕೊಳ್ಳಿ ಈ ಕೈ ತಿರ್ಗ್ಸಕ್ ಸ್ಟಾರ್ಟ್ ಮಾಡ್ತೀವಿ. ಇದು ಪೇನ್ ಬರ್ತಿದಂಗೆ ಹಿಂಗಿಂಗ್ ಅನ್ನಕ್ ಸ್ಟಾರ್ಟ್ ಮಾಡ್ತೀವಿ. ಅಂತಿದಂಗೆ ಕಾಲು, ಕಾಲಿಗೆ ಒಂದ್ ಸ್ವಲ್ಪ ಹಿಂಗ್ ಹಿಂಗ್ ಅಂದ್ವಿ. ಹಿಂಗ್ ಅಂದ್ಮೇಲೆ ಸ್ವಲ್ಪ ಜಂಪ್ಸ್ this type ಹಿಂಗ್ ಹಿಂಗ್ ಮಾಡ್ತಾ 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 ಒಂದ್ ಇಪ್ಪತ್ತು ನಿಮಿಷ ಆಕ್ಟಿವ್ ಆಗಿ ಏನೋ ಮಾಡಿದ್ರಿ ಅಂದ್ರೆ ಬಂದ್ಬಿಡುತ್ತೆ. ಒಂದೆರಡು ಸರಿ ಹಾ ಹಾ ಬರ್ತಿದ್ದಂಗೆ ಇಲ್ಲೊಂದ್ಸರಿ ಹಿಂಗ್ ಕೈ ಟಚ್ ಮಾಡ್ರಿ, ಇಲ್ಲಿ ಸ್ವಲ್ಪ ಸ್ವೆಟ್ ಆಗಿರುತ್ತೆ, ಸಾಕು, ಎನಫ್. ನೀವು ವರ್ಕೌಟ್ ಮಾಡ್ರಿ ಅಂದ್ರೆ ರಾಮದೇವ್ ಗುರೂಜಿ ಅವರ ಯೋಗವನ್ನು ಹಾಕಿಕೊಂಡು ಹೀಗೆ ಕೂತುಕೊಂಡು ಕಾಲು ಅವೆಲ್ಲ ಬೇಕಾಗಿಲ್ಲ. ಸೆಲ್ ಆಕ್ಟಿವ್ ಆದ್ರೆ ಸಾಕು, ಎನಫ್. ದೇಹದ ಸೆಲ್ಗಳು. ನೀವು ಬೆಳಿಗ್ಗೆ ಐದು ಗಂಟೆಗೆ ಏಳ್ರಿ ಅಂದಾಗ ಎದ್ದು ಬಿಡ್ತೀರಿ, ಎದ್ದು ಓದ್ಬೇಕು ಅಂದಿದ್ದಾರೆ, ಹಲ್ಲುಜ್ಕೊಂಡ್ ಬಂದಿದ್ದೀರಾ, ಚಳಿಯಾಗ ಒಂದ್ ಬೆಡ್ಶೀಟ್ ಮುಚ್ಕೊಂಡ್ರೆ ಹಿಂಗ್ ಓದಕ್ ಸ್ಟಾರ್ಟ್ ಮಾಡಿದ್ರೆ ಹಂಗೆ ನಿದ್ದೆ ಬಂದ್ಬಿಡುತ್ತೆ, ಮತ್ ಮಲ್ಕೊಂಡ್ಬಿಟ್ಟಿರ್ತೀರಾ. That's why ಎದ್ದು ಕೂಡ್ಲೆ brush up, water, brush water ಸೇವಿಸಿದಂಗೆ ಇಲ್ಲಿ ಆಕ್ಟಿವ್ ಆಗ್ಬಿಡುತ್ತೆ. ಇದು ಆಕ್ಟಿವ್ ಆಯ್ತು ಅಂದ್ರೆ ಬಾಡಿ ಎನರ್ಜಿ ಆಯ್ತು.